ನಮಸ್ಕಾರ ಸ್ನೇಹಿತರೆ, ಇದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ವಾಹನ ಸೇಲ್ಗಿಟ್ಟಿದ್ದಾರೆ. K A thirty seven A four double seven two. ಈ ಗಾಡಿ ಬಂದು ಫಸ್ಟ್ ಓನರ್ ಅಂದರೆ ಅಣ್ಣ ತಮ್ಮಳಿಂದ ಸೆಕೆಂಡ್ ಓನರ್ಗೆ ಆಗಿದೆ. ಈ ಗಾಡಿ ಬಂದು ಎರಡು ಸಾವಿರದ ಹದಿನಾಲ್ಕರ ಮಾಡಲ್ಲು. ಈ ಗಾಡಿನ ಸೇಲ್ಗಿಟ್ಟಿದ್ದಾರೆ. ಅವ್ರ ಕಸ್ಟಮರ್ ರೇಟ್ ಏನಂದರೆ ಮೂರು ಲಕ್ಷ ಐವತ್ತು ಸಾವಿರ ಇದೆ. ಮೂರು ಲಕ್ಷ ಐವತ್ತು ಸಾವಿರಕ್ಕೆ ಸೇಲ್ಗಿಟ್ಟಿದ್ದಾರೆ. ಈ ಗಾಡಿ ಏನಾದರೂ ಬೇಕಿತ್ತು ಅಂದರೆ ಕೊಪ್ಪಳ ಲೋಕಲ್ ಅಂದರೆ ನಿಯರ್ ಬೈ ವಿಲೇಜ್ ಅವ್ರದ್ದು ಇದು ಕಸ್ಟಮರ್ದು ಗಾಡಿ. ಆ, ಈ ಗಾಡಿ ಬಂದು ರೇಟ್ ಏನು ಹೇಳ್ತಿದ್ದಾರೆ ಅಂತಂದರೆ ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ಕುಂತು ಮಾತಾಡ್ರೆ ಹೆಚ್ಚು ಕಡಿಮೆ ಬಿಡ್ತಾರೆ. ನಿಮ್ಗೆ ಏನಾದ್ರು ಬೇಕಿತ್ತು ಅಂತಂದರೆ ಕಲ್ಲೇಶ್ ಫೈನಾನ್ಸು ಕೊಪ್ಪಳ ಹೊಸ ಡಿ ಸಿ ಆಫೀಸ್ ಎದುರುಗಡೆಗೆ ಕಲ್ಲೇಶ್ ಫೈನಾನ್ಸ್ ಅಂತಿದೆ. ಇಲ್ಲಿಗೆ ಬಂದರೆ ನಿಮಗೆ ಗಾಡಿ ಅವೈಲೇಬಲ್ ಇದೆ. ನನ್ನ ಮೊಬೈಲ್ ನಂಬರ್ ಬಂದು nine eight four five seven five seven six eight five. ಈ ಗಾಡಿದು ಟೈರ್ ಬಂದು ನೋಡಿ, ಫ್ರಂಟ್ ಟೈರ್ ಬಂದು ಈ ಥರ ಕಂಡೀಷನ್ ಇದೆ, ಅಂದರೆ ಸೀಲ್ ಟೈರ್ ಇದು. ನೆಕ್ಸ್ಟ್ ಬಂದು ನಿಮಗೆ ಇಂಡಿಕ್ ಒಳ ಈ ಥರ ಕಂಡೀಷನ್ ಇದೆ, ಗ್ಲಾಸ್ ಕಂಡೀಷನ್ ಇದೆ. ಮತ್ತು ಇದು ಬಂದು ಅವರು ಹದಿಮೂರು ಸಾವಿರದ ಚಿಲ್ಲರು. ಇದನ್ನು ನಾನು ಊಪರ್ಸ್ ಎಲ್ಲ ಹಾಕ್ಸಿ ಮ್ಯೂಸಿಕ್ ಎಲ್ಲ ಸೆಟ್ ಮಾಡಿದ್ದೀನಿ ಸರ್, ಭಾಳ ಇದೆ ನನ್ನ ಕಾಸ್ಟ್ಲಿ ಆಗಿದ್ದು ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಇದನ್ನು ಒಂದ್ಸರಿ ತೋರಿಸಿದೆ. ಗಾಡಿ ಬಂದು ನೋಡಿ ಒಳಗಲ್ದಾಯ್ತಲ್ಲ. ನೆಕ್ಸ್ಟ್ ಬಂದು ಬಾಡಿ ಕ್ಯಾಬಿನು, ಬಾಡಿ ಕ್ಯಾಬಿನ್ ಗಟ್ಟಿಮುಟ್ಟಾಗಿದೆ, ಭಾಳ ಸ್ಟ್ರಾಂಗಾಗಿ ಕಟ್ಟಿದ್ದಾರೆ. ನೆಕ್ಸ್ಟ್ ಬಂದು ನೋಡಿ ಇದು ಟೈರ್ ಬಂದು ಇದು ಬಂದು ನಿಮಗೆ ಫಿಫ್ಟಿ ಪರ್ಸೆಂಟ್ ಟೈರ್ ಇದೆ. Next load cabin, load cabin ಅಂತೂ ಗುಡ್ ಕಂಡೀಷನ್ ನೋಡಿ, ಅದ ಈ ಥರ ಇದೆ ಲೋಡ್ ಕ್ಯಾಬಿನ್, ಅದರೊಳಗಡೆ ಏನು ತೆಗಿಯಂಥದ್ದಿಲ್ಲ. ನೆಕ್ಸ್ಟ್ ಬಂದು ರಿಯರ್ ಟೈರು, ಇದು ಬಂದು ಕೂಡ ಇದು ನೈಂಟಿ ಪರ್ಸೆಂಟ್ ಇದೆ ಇದು ಕೂಡ ಟೈರು. ನೆಕ್ಸ್ಟು ಅದೇ ಲೋಡ್ ಕ್ಯಾಬಿನ್ನು. ನೆಕ್ಸ್ಟು ನೋಡಿ ನಿಮಗೆ ಮತ್ತೊಂದು ಸರಿ ಹೇಳ್ತಿದ್ದೀನಿ, ಫ್ರಂಟ್ ಟೈರ್ ಇದು ಕೂಡ ಸ್ವಲ್ಪ ನಿಮಗೆ ಫಿಫ್ಟಿ ಪರ್ಸೆಂಟಲ್ಲಿ ಅಂದರೆ ತರ್ಟಿ ಪರ್ಸೆಂಟ್ ಇದೆ ನೋಡಿ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ಗಾಡಿ ಸೇಲ್ಗಿಟ್ಟಿದ್ದಾರೆ. ಈ ಗಾಡಿ ಬಂದು ನಿಮಗೆ ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ, ಕುಂತು ಮಾತಾಡ್ರೆ ಹೆಚ್ಚು ಕಡಿಮೆ ಬಿಡ್ತೀವಿ. ಇದಕ್ಕೆ ಬಂದು ನಾವು ಎರಡು ಲಕ್ಷ ಅರವತ್ತು ಸಾವಿರ ಲೋನ್ ಮಾಡ್ತೀವಿ ಡಿ ಎಲ್ ಇದ್ದರೆ. ಡಿ ಎಲ್ ಇಲ್ಲ ಅಂದರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ. ನೋಡಿ, ಯಾರು ಬೇಕಿತ್ತು ಅಂತಂದರೆ ಕಲ್ಲೇಶ್ ಫೈನಾನ್ಸು ಹೊಸ ಡಿ ಸಿ ಆಫೀಸ್ ಎದುರುಗಡೆಗೆ ನೀವು ಇಲ್ಲಿ ಬಂದರೆ ನಿಮಗೆ ಈ ಗಾಡಿ ಸಿಗುತ್ತೆ. ಇದೇ ಹೊಸ ಡಿ ಸಿ ಆಫೀಸು ಇಲ್ಲಿದೆಯಲ್ಲ, ಇದೇ ಹೊಸ ಡಿ ಸಿ ಆಫೀಸು. ಇದು ಮುಂದ್ಗಡೆ ಬಂದರೆ ನಮ್ಮದು ಕಲ್ಲೇಶ್ ಫೈನಾನ್ಸ್ ಅಂತಿದೆ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, nine eight four five seven five seven six eight five ಈ ನಂಬರ್ಗೆ ಕರೆ ಮಾಡಿದರೆ ಈ ಗಾಡಿ ನಿಮಗೆ ಅವೈಲೇಬಲ್ ಇದೆ. ಮತ್ತೊಂದು ಸರಿ ಎಲ್ಲರಿಗೂ ನಮಸ್ಕಾರ, thank you.